ನಲ್ಲಿ ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದೀನಿ. ಏನು ಉದ್ದೇಶ ಅಂದರೆ, ಮೂವತ್ತು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕು ಜನವರಿನಲ್ಲಿ ಏನು ಬಾಬು ಸಿ ಮತ್ತು ಮಂಜುನಾಥ್ ಆಚಾರ್ಯ ಇಬ್ಬರೂ ಅಕ್ರಮವಾಗಿ ಚೀಟಿ ದಂಧೆ ನಡೆಸ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಸಂಬಂಧಪಟ್ಟಂಥ ಎ ಆರ್ ಆಫೀಸ್ಗೆ, ಅಂದರೆ ಸಹಾಯಕ ಕಾರ್ಯ ನಿಬಂಧಕರವರಿಗೆ ದೂರು ಕೊಡ್ತಾರೆ. ಆ ದೂರಿನ ಮೇರೆಗೆ ಸಂಬಂಧಪಟ್ಟ ಇಲಾಖೆಯವರು, ಅಂದರೆ ಸುಮಾರು ಆರಕ್ಷಕ ನಿರೀಕ್ಷಕರು ಪೊಲೀಸ್ ಇಲಾಖೆಯಲ್ಲಿಂದ ಹಿಡಿದು ಸಂಬಂಧಪಟ್ಟ ನಾಲ್ಕು ಅಧಿಕಾರಿಗಳು ಹೋಗಿ ಆ ದೂರಿನ ಮೇರೆಗೆ ದಾಳಿ ಮಾಡ್ತಾರೆ. ಆ ದಾಳಿ ಸಮಯದಲ್ಲಿ ಏನು ಈ ಮಂಜುನಾಥ್ ಆಚಾರಿ ಮತ್ತು ಬಾಬು ಸಿ ಅನ್ನೋಂಥವರು ಅಕ್ರಮ ಚೀಟಿ ದಂಧೆ ಸಂಬಂಧಪಟ್ಟಂಥ ಅವ್ರ ಫೋನುಗಳು ಎಲ್ಲ ಸಂಬಂಧಪಟ್ಟಂಥ ಎಲ್ಲನೂ ಅವರು ವಶಪಡಿಸ್ಕೊಳ್ತಾರೆ. ಆ ವಶಪಡಿಸ್ಕೊಳ್ಳೋ ಸಂದರ್ಭದಲ್ಲಿ ಅವರು ನಡೆಸಿರ್ತಕ್ಕಂಥದ್ದು ಚೀಟಿ ಅಕ್ರಮವಾಗಿ ಯಾವುದೇ ಇಲಾಖೆಯಿಂದ ಅನುಮೋದನೆ ಇಲ್ಲ ಅನ್ನೋದು ಅಲ್ಲಿ ಸಾಬೀತಾಗಿರುತ್ತೆ. ಸಾಬೀತಾಗಿ ಸುಮಾರು ಎಂಟು ತಿಂಗಳ ನಿರಂತರವಾಗಿ ಅವರು ಸಂಬಂಧಪಟ್ಟ ಇಲಾಖೆಯವರ ಎ ಆರ್ ಆಫೀಸರ್ ತನಿಖೆ ನಡೆಸಿದಾಗ ಇವರಿಬ್ಬರೂ ಅಕ್ರಮ ಚೀಟಿ ದಂಧೆ ನಡೆಸಿರುವುದು ಸುಮಾರು ಮೂವತ್ತು ಸದಸ್ಯರನ್ನು, ಅಂದರೆ ಆ ಕೆ ಇ ಬಿ ಇಲಾಖೆಯಲ್ಲಿ ಸಂಬಂಧಪಟ್ಟಂತಹ ಮೂವತ್ತು ಸದಸ್ಯರನ್ನು ಒಟ್ಟುಗೂಡಿಸಿ ಇವರು ಚೀಟಿ ನಡೆಸಿರೋದನ್ನು ಅಕ್ರಮದಲ್ಲಿ ಎಂಟು ತಿಂಗಳ ಸುಮಾರು ಎಂಟು ತಿಂಗಳಾಗಿ ಎಂಟನೇ ತಿಂಗಳಲ್ಲಿ ಇವರು ಎ ಆರ್ ಆಫೀಸರ್ ಆದೇಶ ಮಾಡ್ತಾರೆ. ಆ ಆದೇಶವನ್ನು ಏನು ಸಂಬಂಧಪಟ್ಟಂಥ ಅಧ್ಯಕ್ಷ ಅಂದರೆ ಸಿ ಒ ಕೋಲಾರ ಅವರಿಗೆ ಸಂಬಂಧಪಟ್ಟ ಉಪನಿಬಂಧಕರು ಏನು ನಿಮ್ಮ ಇಲಾಖೆ ನೌಕರರಾಗಿರೋದ್ರಿಂದ ಇವ್ರ ವಿರುದ್ಧವಾಗಿ ಶಿಸ್ತು ಕ್ರಮ ವಹಿಸಿ ಏನು ಕ್ರಮ ವಹಿಸಿರ್ತಾರೆ ಆ ವರದಿಯನ್ನು ನಮ್ಮ ಇಲಾಖೆಗೆ ಸಲ್ಲಿಸಿ ಅಂತ ಹೇಳ್ತಾರೆ. ಆದರೆ ಈಗ ಬಂದಿರತಕ್ಕಂತಹ ಎ ಡಬ್ಲ್ಯೂ ಅವರವರು ಆ ಇದನ್ನು ಏನು ಹೇಳ್ತಾರೆ ಅಂತಂದರೆ, ನೀವು ಏನು ಎ ಆರ್ ಎಸ್ ಆಫೀಸರ್ ಎಂಟು ತಿಂಗಳ ನಿರಂತರವಾಗಿ ತನಿಖೆ ನಡೆಸಿರೋದ್ರನ್ನ ನಿಮಗೆ ಸಂಪೂರ್ಣವಾಗಿ ಮಾಹಿತಿ ಕೊರತೆ ಇರೋದ್ರಿಂದ ನಾನು ತನಿಖೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಚಿಲಗಾನಲ್ಲಿ ಪ್ರಕಾಶ್ ಅನ್ನೋಂಥ ಮೂರನೇ ವ್ಯಕ್ತಿನ ಸೃಷ್ಟಿ ಮಾಡ್ತಾರೆ. ಇಲ್ಲೇ ಇದೆ ನೋಡಿ, ಅವ್ರ ಮನೆಯಲ್ಲಿ ಹೋಗಿ ಜಿ ಪಿ ಎಸ್ ಫೋಟೋ ಮಾಡ್ತಾರೆ A double A double A ಅವರು ಜಿ ಪಿ ಎಸ್ ಫೋಟೋ ಮಾಡಿಕೊಂಡು ಅವ್ರ ಹತ್ರ ಹೇಳಿಕೆ ಪಡ್ಕೊ ಬರ್ತಾರೆ. ನಿರಂತರವಾಗಿ ಎಂಟು ತಿಂಗಳ ಕಾಲಾವಧಿ ತನಿಖೆಯಲ್ಲಿ ಏನು ಪೊಲೀಸ್ ಇಲಾಖೆ ಸಂಬಂಧಪಟ್ಟ ನಾಲ್ಕೈದು ಅಧಿಕಾರಿಗಳು ದಾಳಿ ಮಾಡಿದಾಗ ಈ ಪ್ರಕಾಶ್ ಎಲ್ಲೋಗಿದ್ದ, ನಾನೇ ಮಾಡ್ತಾ ಇದ್ದೀನಿ ಅಂತ ಯಾಕೆ ಹೇಳಲಿಲ್ಲ? ನೀವು ನಿಮಗೆ ಆದೇಶ ಆಗಿದ್ದು ಎಂಟು ತಿಂಗಳ ಹನ್ನೆರಡನೇ ತಿಂಗಳಲ್ಲಿ ಹನ್ನೆರಡು ಡಿಸೆಂಬರ್ ತಿಂಗಳಲ್ಲಿ ಈ ಏನು ಎ ಡಬಲ್ ಇ ಏನೋ ಹೇಳ್ತಾರೆ ಅವ್ರ ಹೆಸರು ಅವ್ರು ಹೋಗ್ಬಿಟ್ಟು ನಿರಂತರವಾಗಿ ನಾನು ನೀವು ಮಾಡಿರೋದು ಕೊರತೆ ಸರಿಯಿಲ್ಲ ಅಂತ ಹೇಳ್ಬಿಟ್ಟು ಬಂಗಾರಪೇಟೆಗೆ ಪ್ರಸ್ತುತ ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂಥ ಎ ಡಬಲ್ ಇರೋರು ನಾನು ವಿಚಾರಣೆ ನಡೆಸ್ತೀನಿ ಅಂತ ಹೇಳ್ತಾರೆ. ಅಲ್ಲ ಸ್ವಾಮಿ, ಚೀಟಿ ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ತೆರಡು ಕಾಲಂ ಎಂಬತ್ತೆರಡರಲ್ಲಿ ನಿಮಗೆ ಯಾರು ಕೊಟ್ಟರು? ಅವಾಗಿರೋ ಕನ್ಸರ್ನ್ ಆಫೀಸರ್ ಏನಾಯಿತು? ಈಗ ಉದಾಹರಣೆಗೆ ಯಾವುದೋ ಒಂದು ಎಫ್ I R ಆಗಿಬಿಟ್ಟಿದೆ, ನಮ್ಮ ಇಲಾಖೆಯವ್ರ ಮೇಲೆ ಹಾಕಿದ್ದೆ, ನೀವು ಮಾಡಬೇಡಿ, ನಾನೇ ತನಿಖೆ ಮಾಡಿ ನಡೆಸ್ಕೊಂತೀನಿ ಅಂತ ಹೇಳಿ ಹೋಗ್ತೀರಾ? ಅದರ ಮೇಲೆ ಅವನು ಬಾಬುನೇ ಹೇಳ್ತಾನೆ, ಹೇಳಿಕೆ ಕೊಡ್ತಾನೆ. ಏನಂತ? ಬಾಬು ಸಿ ಎನ್ ಅವನೇ ಹೇಳಿಕೆ ಕೊಡ್ತಾನೆ, ನಾವು ಇದುವರೆಗೂ ಯಾವುದೇ ನಡೆಸಿಲ್ಲ, ಹದಿನಾರು ವರ್ಷ ನಾನು ಕೆಲಸ ಮಾಡ್ತಾ ಇದ್ದೀನಿ, ನಾನು ಯಾವುದೇ ನಡೆಸಿಲ್ಲ, ಇದು ಫಸ್ಟ್ ಬಾರಿಗೆ ನಾನು ನಡೆಸಿದ್ದೀನಿ ಅಂತ ಹೇಳ್ಬಿಟ್ಟು ಆ ಬಾಬು ಅವನೇ ತನಿಖೆಯಲ್ಲಿ ಹೇಳಿಕೆ ಕೊಡ್ತಾನೆ. ಅದರಲ್ಲೂ ಹೇಳ್ತಾ ಇದ್ದಾನೆ ನೋಡಿ, ಏನು ಒಂದು ವೇಳೆ ಅಂದರೆ ಚೀಟಿ ನಡೆಸಿರೋದು ಪ್ರತಿ ತಿಂಗಳು ಹತ್ತು ಸಾವಿರ ಇರೋದಂತೆ ಚೀಟಿ ಕಟ್ಟಬೇಕು. ಎರಡನೇ ತಾರೀಕು ಚೀಟಿ ನಡೆಸಿದ್ರೆ ಒಂದು ವೇಳೆ ಭಾನುವಾರ ಏನಾದರೂ ಎರಡನೇ ತಾರೀಕು ಬಂದರೆ ಸೋಮವಾರ ಚೀಟಿ ಬಿಡ್ತೀನಿ ಅಂತ ಹೇಳ್ತಾನೆ. ಇಲ್ಲಿ ಧರ್ಮರಾಯ ಸ್ವಾಮಿ ದೇವಸ್ಥಾನದಲ್ಲಿ ಪ್ರತಿ ತಿಂಗಳು ನನಗೆ ನಾಲ್ಕು ಸಾವಿರ ರೂಪಾಯಿ ಕಮಿಷನ್ನು ಏಜೆಂಟ್ ಚೀಟಿ ಅಂತ ಹೇಳ್ಬಿಟ್ಟು ಅವನೇ ವಾಟ್ಸಾಪ್ ಮುಖಾಂತರವಾಗಿ ಹೇಳಿಕೆ ಕೊಟ್ಟಿರೋದು ಇಲ್ಲೇ ಇದೆ ದಾಖಲೆಗಳ ಸಮೇತ. ಅಲ್ಲ ಸ್ವಾಮಿ, ಈಗ ಅಧಿಕಾರಿ ಅಲ್ಲದವನು ಖಾಸಗಿ ವ್ಯಕ್ತಿ ಆದರೆ ಎರಡನೇ ತಾರೀಕು ಬಂದ್ರೇನು, ನನಗೆ ಹತ್ತನೇ ತಾರೀಕು ಭಾನುವಾರ ಬಂದ್ರೇನು, ಚೀಟಿ ಬಿಡೋ ಚೀಟಿನೇ. ಇದ್ರ ಉದ್ದೇಶ ಏನು? ಎರಡನೇ ತಾರೀಕು ಬಂದರೆ ನಾನು ಇರಲ್ಲ, ನಮ್ಮ ಸರ್ಕಾರಿ ಕೆಲಸ ಇರುತ್ತೆ, ಮೂರನೇ ತಾರೀಕು ಸೋಮವಾರ ಬಂದರೆ ನಾನು ಬಿಡ್ತೀನಿ ಅನ್ನೋಂಥ ಒಂದು ಉದ್ದೇಶದಿಂದ ಇವರು ಅಕ್ರಮ ಚೀಟಿ ನಡೆಸಿದ್ರು ಕೂಡ ಇಲ್ಲಿ ಹೇಳಿದ್ದಾನೆ, ಸ್ಪಷ್ಟವಾಗಿ ಹೇಳಿದ್ದಾನೆ ನೋಡಿ. ದೇವಸ್ಥಾನದಲ್ಲಿ ಸಂಜೆ ಐದು ನಲವತ್ತೈದಿಗೆ ಕರಗಂತ ದೇವಸ್ಥಾನದಲ್ಲಿ ನಾನು ಚೀಟಿ ಬಿಡ್ತೀನಿ ನೋಡಿ. ಎಲ್ಲ ಬಾಬುನು ಮಂಜುನಾಥ ಆಚಾರ್ಯ ಅಂತಿದೆ, ಲಕ್ಷಾಂತರ ರೂಪಾಯಿ ಟ್ರಾನ್ಸಾಕ್ಷನ್ ಆಗಿದೆ, ಎಲ್ಲ ಅವರ ಹೆಸರಲ್ಲೇ ಆಗಿದೆ. ಇಂಥ ತನಿಖೆ ನಡೆಸಿ ಈ ತನಿಖೆಯಲ್ಲಿ ಸಾಬೀತಾಗಿದ್ರು ಸಹ ಈ ಎ ಡಬಲ್ ಇರೋರು ಹನ್ನೆರಡನೇ ಎಂಟನೇ ತಿಂಗಳಲ್ಲಿ ಆದೇಶ ಆಗುತ್ತೆ. ಹನ್ನೆರಡನೇ ತಿಂಗಳಲ್ಲಿ ಚಲಗಾನಹಳ್ಳಿನಲ್ಲಿ ಹೋಗ್ಬಿಟ್ಟು ಇದರಲ್ಲಿ ಬಾಬು ಹೇಳೋದು ಮೂವತ್ತು ಜನ, ಇಲ್ಲಿ ಎ ಡಬಲ್ ಎ ಮಾಡಿರೋದು ಇಪ್ಪತ್ತೇಳು ಜನ ಸದಸ್ಯರನ್ನು ಒಟ್ಟುಗೂಡಿಸಿ ಚೀಟಿ ನಡೆಸಿದ್ದಾರೆ ಅಂತೇಳಿ ಹೇಳ್ತಾರೆ. ಆಯಿತು, ಪ್ರಕಾಶೆ ಚೀಟಿ ನಡೆಸಿದ್ರೆ ಪ್ರಕಾಶ್ ಸಂಬಂಧಪಟ್ಟ ಕನ್ಸರ್ನ್ ಆಫೀಸರ್ಗಳು ಯಾಕೆ ಕರ್ಕೊಂಡು ಎನ್ಕ್ವೈರಿ ಮಾಡಿಲ್ಲ? ಇದುವರೆಗೂ ಇವತ್ತು ಸುಮಾರುವಾಗಿ ಎಂಟರಿಂದ ಒಂಬತ್ತು ತಿಂಗಳಾಗ್ತಾ ಇದೆ ನೀವು ತನಿಖೆ ನಡೆಸಿ. ನೀನು ತನಿಖೆ ವರದಿನ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಯಾಕೆ ಇದುವರೆಗೂ ವರದಿ ಕೊಟ್ಟಿಲ್ಲ? ಈ ಅಕ್ರಮ ದಂಧೆಯಲ್ಲಿ ನಿರಂತರವಾಗಿ ಏನಂತಂದ್ರೆ ಆಗ್ತಾ ಇದೆ, ಈ ಸಿ ಬಾಬು ಅನ್ನೋಂಥವನು ಈ ಎ ಡಬಲ್ ಇರೋರು ಈಗ ಕಾರ್ಯನಿರತ ಎ ಡಬಲ್ ಅವರು ಬಲಗೈ ಬಂಟನಾಗಿ ಕೆಲಸ ಮಾಡ್ತಾ ಇದ್ದಾನೆ. ಯಾವ ರೀತಿ ಮಾಡ್ತಾನೆ, ಸಾರ್ವಜನಿಕರು ಕಚೇರಿ ಒಳಗಡೆ ಹೋದ್ರು ಸಹ ಅವರಿಬ್ಬರು ಮಾತುಕತೆ ಬೆಳಿಗ್ಗೆ ಎಂಟು ಗಂಟೆಗೆ ಬಂದು ಚೇಂಬರಲ್ಲಿ ಕುಂತ್ಕೊಂಡಿರ್ತಾನೆ. ಸಾರ್ವಜನಿಕರು ಹೋದ್ರು ಅಷ್ಟೇ, ಯಾರು ಸಂಘ ಸಮಾಜ ಯಾರು ಹೋದ್ರು ಸಹ ಅವ್ರ ಮಾತುಕತೆ ಮುಗಿಯೋ ತನಕ ಅವನ ಎದ್ದು ಆಚೆ ಬರಲ್ಲ. ಇವತ್ತು ಏನು ಸರ್ಕಾರದ ಆದೇಶದಂತೆ ಯೂನಿಫಾರ್ಮ್ ಹಾಕಲ್ಲ, ಒಂದು ಐಡೆಂಟಿ ಕಾರ್ಡ್ ಹಾಕಲ್ಲ. ನಾನು ಏನೋ ನೌಕರ ಸಂಘದ ಅಧ್ಯಕ್ಷನಂದರೆ ಈ ಮಟ್ಟಕ್ಕೆ ಅವತ್ತು ದರ್ಬಾರ ಮಾಡ್ತಾ ಇದ್ದಾನೆ. ಒಂದು ಇನ್ನೊಂದು ಗೋವಿಂದಪ್ಪ ಓವರ್ಮ್ಯಾನ್ ಗೋವಿಂದಪ್ಪನವನಿಗೆ ಕ್ವಾರ್ಟರ್ಸ್ ಕೊಟ್ಟಿರ್ತಾರೆ. ಇದು ಸುಮಾರು ಅಂದರೆ ಕ್ವಾರ್ಟರ್ಸು ಯಾವ ರೀತಿಯಾದ್ರು ಕೊಟ್ಕೊಳ್ಳಿ, ಏನಾದರೂ ಮಾಡ್ಕೊಳ್ಳಿ, ನಮ್ಗೆ ಸಂಬಂಧ ಇಲ್ಲ. ಉದ್ದೇಶ ಏನಂತಂದರೆ ಈ ಹಿಂದೆ ಒಬ್ಬರ ವಿರುದ್ಧವಾಗಿ, ಯಾಕಂದರೆ ಎಲ್ಲೋ ದೂರದ ಕಡೆಯಿಂದ ಬರ್ತಾರೆ, ನಮ್ಮ ಬಂಗಾರಪೇಟೆಯಲ್ಲಿ ಸುಮಾರು ಕಡಿಮೆ ಅಂದರೆ ಕೂಡ ಏಳರಿಂದ ಎಂಟು ಸಾವಿರ ರೂಪಾಯಿ ಬಾಡಿಗೆ ಕೊಡಬೇಕು ಅಂತ ಇದರಲ್ಲಿ ಇವತ್ತು ಎಲ್ಲಿಂದ ಬಂದವರಿಗೆ ಅಂತ ಕ್ವಾರ್ಟರ್ಸ್ ಇರುತ್ತೆ. ಅಂದರೆ ಕೆ ಇ ಬಿ ಆ್ಯಕ್ಟಲ್ಲಿ ಏನಂದ್ರೆ ಎಂಟು ಕಿಲೋಮೀಟರ್ ಸರೌಂಡಲ್ಲಿ ಎಲ್ಲಾದ್ರೂ ಆ ನೌಕರದ ಮನೆ ಇದ್ದರೆ ಕ್ವಾರ್ಟರ್ಸ್ ಕೊಡಬಾರ್ದು ಅಂತ ಆದೇಶ ಇದೆ. ಇವತ್ತು ಈ ಗೋವಿಂದಪ್ಪ ಅನ್ನೋಂಥ ಒಂದು ಕೆ ಇ ಬಿ ಹಿಂಭಾಗದಲ್ಲಿ ಕೋಟ್ಯಾಂತರ ರೂಪಾಯಿ ಕಟ್ಟಂಥ ಮನೆ ಕಟ್ಟಿದ್ದಾನೆ. ಆದ್ರೆ ಆ ಮನೇನ ಸುಮಾರು ಲಕ್ಷಾಂತರ ರೂಪಾಯಿ ಅಡ್ವಾನ್ಸ್ ತಗೊಂಡು ಬಾಡಿಗೆ ಕೊಟ್ಟು ಇವತ್ತು ಕ್ವಾರ್ಟರ್ಸಲ್ಲಿ ತಗೊಂಡಿದ್ದಾನೆ. ದೂರಿಂದ ಬರೋರು ಯಾಕೆ ಮಾಡಬೇಕು? ಈ ಹಿಂದೆ ರಾತ್ರಿ ರಾತ್ರಿ ಸಾಮಾನು ಎತ್ತ ಆಚೆ ಹಾಕಿ ಒಬ್ಬ ನೌಕರನ ನೀವು ಖಾಲಿ ಮಾಡಿದ್ರಿ. ಅದೇ ರೀತಿ ಎ ಡಬ್ಲ್ಯೂ ಮನೆ ಇವತ್ತು ಈ ಬಂದರೆ ಎ ಡಬ್ಲ್ಯೂ ಅವರು ಆ ಗೋವಿಂದಪ್ಪನ ಯಾಕೆ ಮನೆ ಖಾಲಿ ಮಾಡಿಸಿಲ್ಲ? ಒಂದು ಈ ಹಿಂದೆ ಏನಾಗುತ್ತಂದ್ರೆ ಈ ಏನೋ ಮಾರುತಿ ಎಲೆಕ್ಟ್ರಾನಿಕ್ಸ್ ಗುತ್ತಿಗೆದಾರ ಅನ್ನೋಂಥವನು ಎಲ್ಲ ರಿಪೋರ್ಟ್ಗಳು ಬರ್ದಿದ್ದಾರೆ. ಏನಂತ, ನಮ್ಮ ಇಲಾಖೆಗೆ ಸಂಬಂಧ ಇಲ್ಲದೇನೆ ಸಂಬಂಧ ಇಲ್ಲದೇನೆ ಕಾಮಗಾರಿಗಳು ಮಾಡ್ತಾರೆ. ಏನೋ ಲೆವೆನ್ ಕೆ ವಿ ಡೋಲನ್ನು ಕಟ್ ಮಾಡಿ ಅವರು ಸಯೋಚ ಥರ ಅವ್ರ ಕಾಮಗಾರಿಗಳು ಮಾಡ್ತಾ ಇದ್ದಾರೆ ಅಂತೇಳಿ ಎಲ್ಲ ರಿಪೋರ್ಟ್ಗಳು ಮಾಡಿ ಫೈಲ್ ಮಾಡಿದ್ದಾರೆ. ಆದರೆ ಇದುವರೆಗೂ ಅವನು ಗುತ್ತಿಗೆದಾರನ ಬ್ಲ್ಯಾಕ್ ಲಿಸ್ಟ್ಗೂ ಹಾಕಿಲ್ಲ. ಸುಮಾರುವಾಗಿ ಏನು ಯಾವುದೇ ದೂರುಗಳು ಸಂಬಂಧಪಟ್ಟ ಅಧಿಕಾರಿಗಳು ಏನಿರ್ತಾರೆ, ಬರೀ ಕಾಗದ ಪತ್ರಗಳಿಗೆ ಮಾತ್ರ ಸೀಮಿತ ಆಗಿದೆ. ಎಸ್ ಎ ವರ್ ಕೊಟ್ಟರೆ ಇ ಕೊಡ್ತಾರೆ, ಇ ವರ್ ಕೊಟ್ಟರೆ ಎ ಡಬ್ಲ್ಯೂ ಕೊಡ್ತಾರೆ, ತಿರುಗಿ ಮತ್ತೆ ಎರಡು ಅಲ್ಲಿಂದ ಬರ್ತದೆ, ಬೆಂಗಳೂರಿಂದ ಬಂದರೆ ಇಲ್ಲಿಗೆ ಬರುತ್ತೆ. ಯಾವುದೇ ಒಬ್ಬ ಅಧಿಕಾರಿಗಳು ಕೂಡ ಇದ್ರ ಬಗ್ಗೆ ಕೈಗಿಲ್ಲ. ನೋಡಿ, ಈ ಚೀಟಿದು ಅಷ್ಟೇ ದೂರು ಕೊಟ್ಟಿದ್ದೀನಿ. ಯಾವಾಗ ದೂರು ಕೊಟ್ಟಿದ್ದೀನಿ? ಮೂರನೇ ತಿಂಗಳು ಜನವರಿದಲ್ಲಿ ದೂರು ಕೊಟ್ಟಿದ್ದೀನಿ. ಇಷ್ಟು ಬರ್ದಿರ್ತೀನಿ, ಏನು ಕಾನೂನಲ್ಲಿ ಕ್ರಮ ಕೊಡಬೇಕು ಅಂತೆಲ್ಲ ಬರ್ದಿರ್ತೀನಿ. ಆದರೆ ಸಂಬಂಧಪಟ್ಟ ಈ ಅವರು ಕೊಟ್ಟಿರ್ತಾರೆ, ನೋಟಿಸ್ಗಳು ಮೂರು ನೋಟಿಸ್ ಕೊಟ್ಟಿದ್ದಾರೆ, ಒಂದು ರಿಮೈಂಡರ್ ಮಾಡಿದ್ದಾರೆ. ಆದರೆ ಈ ಅವರು ಅಷ್ಟೇ ಇದುವರೆಗೂ ಇದ್ರ ಬಗ್ಗೆ ಕ್ರಮ ವಹಿಸಿಲ್ಲ. ಇಷ್ಟೆಲ್ಲ ಅಕ್ರಮಗಳು ನಡೀತಾ ಇದ್ರು ಇದನ್ನ ಕೆ ಇ ಬಿ ಬೆಸ್ಕಾಂ ಇಲಾಖೆ ಯಾವ ಥರ ಕಾಮಸಮುದ್ರ ವ್ಯಾಪ್ತಿಯಲ್ಲಿ ಏನು ಮಾಡ್ತಾ ಇದೆ, ಲಕ್ಷಾಂತರ ರೂಪಾಯಿ ಆರ್ಥಿಕ ನಷ್ಟ ಉಂಟಾಗಿದೆ ಅಂತ ಈಗಿರ್ತಕ್ಕಂಥ ಎ ಡಬಲ್ ಈ ಅವರಿಬ್ಬರು ಹದಿನೈದು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಕಾರಣ ಕೇಳಿ ನೋಟಿಸ್ ಕೊಡ್ತಾರೆ.
ಕಾರಣ ಕೇಳಿ ನೋಟಿಸ್ ಕೊಟ್ಟರು ಇದುವರೆಗೂ. ನಂತರ ಇ ಅವರು ಕೊಡ್ತಾರೆ ಅದೇ ಪತ್ರನ. ಕೇಳಿ, ಇದುವರೆಗೂ ಆರ್ಥಿಕ ನಷ್ಟ ಅಂತ ಅವರೇ ಬರೆದಿದ್ದಾರೆ. ಎಲ್ಲೆಲ್ಲಿ ಏನೇನು ಸಾಮಾನುಗಳಿಲ್ಲ, ಎಲ್ಲೆಲ್ಲಿ ಏನು ಕಚೇರಿಗಳು ಮೆಟೀರಿಯಲ್ಗಳಿಲ್ಲ ಅಂತ ಎಲ್ಲ ಅವರೇ ಬರೆದಿದ್ದಾರೆ. ಇದು ಸಂಬಂಧಪಟ್ಟಂಥ ಕಾರ್ಯನಿರ್ವಹಣೆ ಇವಾಗಿರೋ ಎ ಡಬಲ್ ಇ ಕೊಡ್ತೀರಿ, ಅಧೀಕ್ಷಕ ಇಂಜಿನಿಯರ್ ಕೊಡ್ತೀರಿ, ಕೆ ಜಿ ಎಫ್ ಇ ಅವರು ಕೊಡ್ತೀರಿ. ಆದ್ರೂ ಇದ್ರ ಬಗ್ಗೆ ಯಾವುದೇ ರೀತಿಯಾದಂಥ ಕ್ರಮ ಇಲ್ಲ. ನೀವೇ ಹೇಳಿದಿರಿ, ಸೂಚನಾ ಪತ್ರ ಕೊಟ್ಟಿದ್ರಿ. ಏನು ಕೊಟ್ರಿ ಇವರು? ಆರು ತಿಂಗಳಾಗಿದೆ. ಏಳು ದಿನ ಕಾಲಾವಕಾಶ ಕೊಟ್ಟಿದ್ರು ಅವರಿಗೆ. ಏಳು ದಿವಸ ಒಳಗಡೆ ಕೊಡಿದ್ರೆ ನಾವೇ ನೀವು ಹೇಳುವುದು ಏನಿಲ್ಲ ಅಂತ ಹೇಳ್ಬಿಟ್ಟು ನಾವು ನಿಮ್ಮ ವಿರುದ್ಧ ಶಿಸ್ತು ಕ್ರಮ ಜರುಗಿಸಲಾಗುತ್ತೆ ಅಂತ ಹೇಳ್ತೀರಿ. ಏನು ಕ್ರಮ ಆಯಿತು? ಒಂದು ಕೇಳ್ತೀರಿ, ಮತ್ತೊಂದಕ್ಕೆ ಹಾಕ್ತೀರಿ, ಅವ್ರನ್ನೇ ಚಾರ್ಜ್ ಹಾಕ್ತಾ ಇದ್ದೀರಿ. ಅಕ್ರಮಗಳು ಮಾಡಿದ್ರು ನಿಮ್ಮ ಪಕ್ಕದಲ್ಲೇ ಇಟ್ಕೊಂಡು ನೀವು ಕೆಲಸ ಮಾಡಿಸ್ತಾ ಇದ್ದೀರಿ.
NIRMAY MEDIA CHANNEL ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.